ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಈ ನಮ್ಮ ಹಿಂದೂ ಸಂಸ್ಕೃತಿಗೆ ಮತ್ತು ಪ್ರಪಂಚದ ಉತ್ತಮಿಕೆಗೆ ಒಂದು ಉತ್ತಮವಾದ ಕಾಣಿಕೆ ನೀಡಿರ್ತಕ್ಕಂಥ ಮಹರ್ಷಿಯಾಗಿರ್ತಕ್ಕಂತಹ ವಾಲ್ಮೀಕಿಯವರ ಜಯಂತಿ ದಿನ ಇವತ್ತು. ಅವರು ಪ್ರಾತಸ್ಮರಣೀಯರು. ಯಾಕಂದರೆ ರಾಮನಾಮದಲ್ಲಿರ್ತಕ್ಕಂಥ ಬಲ ಏನು, ರಾಮನಾಮದ ಶಕ್ತಿ ಏನು, ರಾಮನ ಸನ್ನಡತೆಗಳಿಂದ ನಾವು ಕಲಿಬೇಕಾಗಿದ್ದೇನೋ ಅಂತಕ್ಕಂಥದ್ದು, ರಾಮನ ತಾಳ್ಮೆ, ಸಹನೆ, ಧೈರ್ಯ, ಶೌರ್ಯ ಇವೆಲ್ಲನೂ ಈ ಕಣ್ಣಿಗೆ ಕಟ್ಟಿಸಿದಂಗೆ ವರ್ಣಿಸಿರ್ತಕ್ಕಂಥ ಮಹಾನುಭಾವರವರು. ಅವರಿಗೆ ಈ ದಿನ ವಾಲ್ಮೀಕಿ ಜಯಂತಿ. ನಾವು ನಮ್ಮ ವಾಚಕರಿಗೆಲ್ಲ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ರಾಮಾಯಣ ನಮ್ಮ ಹಿಂದೂ ಧರ್ಮದ ಮೂಲ, ಅದನ್ನು ಬರೆದಿರ್ತಕ್ಕಂಥ ಮಹಾನುಭಾವರಾಗಿರ್ತಕ್ಕಂಥ ವಾಲ್ಮೀಕಿಯವರು ಪ್ರಾತಸ್ಮರಣೀಯರು ಮತ್ತು ಪೂಜ್ಯರು. ಅವರಿಗೆ ವಂದನೆಗಳು ಸಲ್ಲಿಸ್ತಾ ಅವ್ರನ್ನ ಈ ದಿನದ ಪರಮಗುರುಗಳನ್ನಾಗಿ ನಿರ್ಧರಿಸಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಆದ್ಮೇಲೆ ಇದು ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯಣ ಶರದೃತು ಆಶ್ವೇಜ ಮಾಸದ ಪೌರ್ಣಮಿ. ಈ ಪೌರ್ಣಮಿಯನ್ನು ಶೀಗಿ ಪೌರ್ಣಿಮೆ ಅಂತಾರೆ. ದಿನಾಂಕ 7/10/2025 ಮಂಗಳವಾರ. ಪಂಚಾಂಗಕ್ಕೆ ಬಂದಾಗ ವಾರ ಮಂಗಳವಾರ, ತಿಥಿ ಬಂದು ಹುಣ್ಣಿಮೆ. ನೋಡಿ, ಬೆಳಗ್ಗೆ 9:23 ಆಗೋಗುತ್ತೆ. ನಕ್ಷತ್ರ ಬಂದು ರೇವತಿ ನಕ್ಷತ್ರ, ನಕ್ಷತ್ರ ಬಂದು ರೇವತಿ ನಕ್ಷತ್ರ. ನೋಡಿ, ಯೋಗ ಬಂದು ಧ್ರುವ ಅಂತಕ್ಕಂಥದ್ದು, ಕರ್ಣ ಅಂತಕ್ಕಂಥದ್ದು, ಭವ ಅಂತಕ್ಕಂಥದ್ದು. ದಿನದ ವಿಶೇಷ ಶೀಗಿ ಹುಣ್ಣಿಮೆ. ನಿಮಗೆಲ್ಲರಿರ್ತಕ್ಕಂಥ ನಮ್ಮ ಪೂಜ್ಯರಾಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಯವರ ಜಯಂತಿ. ಆದ್ಮೇಲೆ ಈ ದಿನ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಈ ಒಂದು ಹುಣ್ಣಿಮೆ ಇರತಕ್ಕಂಥದ್ದು, ಚಂದ್ರಬಲ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಮತ್ತು ಕೆಲವು ಸ್ಥಾನಗಳಲ್ಲಿ ಚಂದ್ರನಿಂದ ತೊಂದರೆ ಆಗ್ತಕ್ಕಂಥದ್ದು ಇರತಕ್ಕಂಥದ್ರಿಂದ ಈ ದಿನ ಮೇಷರಾಶಿಯವರಿಗೆ ವ್ಯಾಪಾರಗಳಲ್ಲಿ ಲಾಭ, ಖರ್ಚುಗಳು ಕಡಿಮೆ, ಶುಭ ಚಿಂತನೆ ಅಂದರೆ ಒಳ್ಳೇದು ಮಾಡ್ಬೇಕಂತ ಯೋಚನೆ, ಶ್ರಮಿಕರಿಗೆ ಲಾಭ, ನಿರುದ್ಯೋಗಿಗಳಿಗೆ ಶುಭ, ಏನಾದರೂ ಒಳ್ಳೆ ಮಾರ್ಗ ಸಿಕ್ಕತ್ತವ್ರಿಗೆ. ಈ ಔಷಧಿಗಳ ವ್ಯಾಪಾರ ಮಾಡ್ತಾರಲ್ಲ ಮೇಷರಾಶಿಯವರು, ಅವರಿಗೆಲ್ಲ ಶುಭವಾದ ದಿನ. ನೀವು ಅಂಗಾರಕನ ಧ್ಯಾನ ಮಾಡಿ, ಅಂದರೆ ಮಂಗಳ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ 6, ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಬಣ್ಣ ನೇರಳೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಆತ್ಮೀಯರೇ ನೋಡಿ, ಈ ವೃಷಭ ರಾಶಿಯವರಿಗೆ ಮಾನಸಿಕವಾದ ಒತ್ತಡ, ಗೊಂದಲಗಳು, ಮನೆಯಲ್ಲಿ ಅನಾರೋಗ್ಯವಾಗಿರ್ತಕ್ಕಂಥ ಪರಿಸ್ಥಿತಿ, ನೌಕರರಿಗೆ ಅಧಿಕಾರಿಗಳಿಂದ ಕಿರುಕುಳ, ಏನೋ ಒಂಥರ ಈ ದಿನ. ಯಾಕಂದರೆ ನೋಡಿ, ಆ ರೀತಿ ಚಂದ್ರನ ಒಬ್ರಿಗೆ ಒಳ್ಳೇದು ಒಬ್ರಿಗೆ ಕೆಟ್ಟದಾಗಿರ್ತಕ್ಕಂಥ ಪದ್ಧತಿ ಇರ್ತದೆ. ನೋಡಿ, ಈ ದಿನ ಹೋಟೆಲ್ ಮತ್ತು ಕಾಂಡಿಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ.
ಸರ್ಪದೇವತೆಗಳನ್ನು ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ತಕ್ಕದ ಅದೃಷ್ಟ ದಿಕ್ಕು ಕೆಂಪು ಅದೃಷ್ಟದ ಬಣ್ಣ. ಅಲ್ಲಿಂದ ಬಂದು ಮಿಥುನ ರಾಶಿಯವರಿಗೆ ಇವತ್ತು ಪ್ರಯಾಣದ ಯೋಚನೆ ಬರ್ತದೆ. ದೂರದ ಪ್ರಯಾಣ, ಆ ಪ್ರಯಾಣದಿಂದ ಲಾಭ. ದೀರ್ಘವಾದ ಸಾಲುಗಳಿಗೆ ಸಾಲ ಸೋಲುಗಳಿರ್ತದಲ್ಲ, ಅವಳಿಗೆ ಒಂದು ಮಾರ್ಗ ಸಿಗ್ತದೆ. ಹಣ್ಣಿನ ವ್ಯಾಪಾರಿಗಳಿಗೆ ಶುಭ, ಕೃಷಿಕರಿಗೆ ಒಳ್ಳೆಯ ದಿನ ಇವತ್ತು. ನೋಡಿ, ಗುತ್ತಿಗೆ ನೌಕರಿಗೆ ಶುಭ ಇವತ್ತು. ಯಾರು ಕಾಂಟ್ರಾಕ್ಟಲ್ ಬೇಸಿಸ್ನಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಬಹಳ ಒಳ್ಳೆಯ ದಿನ. ಇವರು ಸಹ ಈ ದಿನ ಸರ್ಪದೇವತೆಗಳನ್ನ ಧ್ಯಾನ ಮಾಡಬೇಕು. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟದ ದಿಕ್ಕು, ನೀಲಿ ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ಕಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿ ಅಂತೀವಿ. ಕರ್ಕಾಟಕ ರಾಶಿಯವರಿಗೆ ಏನೋ ಸಮಾಜದಲ್ಲಿ ಪ್ರಮುಖ ಗಣ್ಯರಿಂದ ನಿಮಗೆ ಶುಭಾಶಯಗಳು ಸಿಗ್ತದೆ, ಒಳ್ಳೆಯ ಆಶಯಗಳು ಸಿಗ್ತದೆ, ಅವರು ಪರಿಚಯ ಆಗ್ತದೆ, ಅವರು ಸ್ನೇಹಿತರಾಗ್ತಾರೆ. ಆ ಸ್ನೇಹದಿಂದ ನಿಮಗೆ ಅನುಕೂಲವಾಗ್ತದೆ. ಅದಲ್ಲದೆ ಈ ದಿನ ಆದಾಯ ವ್ಯಯಗಳಲ್ಲಿ ಒಳ್ಳೆಯ ಪ್ರಗತಿ ಇರ್ತದೆ. ಮತ್ತು ಈ ದಿನ ಎಲ್ಲ ರೀತಿಯ ವ್ಯಾಪಾರಗಳಿಗೆ, ಯಾರೋ ಈ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಎಲ್ಲ ರೀತಿಯ ವ್ಯಾಪಾರಗಳಿಗೆ, ಎಲ್ಲರಿಗೂ ಅಲ್ಲ, ಅವರಿಗೆ ಶುಭ ದಿನ ಆಗಿರ್ತದೆ. ನೀವು ಕಾರ್ಯಸಿದ್ಧಿ ಹನುಮಂತನನ್ನು ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಸಿಂಹರಾಶಿಯವರು ನೋಡಿ, ಸಿಂಹರಾಶಿಯವರಿಗೆ ಇವತ್ತಿನ ಅನುಕೂಲವಾಗಿರ್ತೇನವಲ್ಲ. ಇವತ್ತು ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಕೆಲಸ ಕಾರ್ಯಗಳಲ್ಲಿ ಏನೋ ಒಂಥರ ನಿಧಾನ, ಅದಾದ ನಂತರ ಯಶಸ್ಸು. ನಿರೀಕ್ಷಿತ ಕೆಲಸಗಳಲ್ಲಿ ಸ್ವಲ್ಪ ಜಯ ಬರ್ತದೆ. ಆದರೂ ಸಹ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳಿರ್ತದೆ. ಈ ಹಾಲು, ಹೂವು, ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ಆಂಜನೇಯನನ್ನು ಮನದಲ್ಲಿ ನೆನೆಯಿರಿ, ನಿಮಗೆ ಒಳ್ಳೆಯದಾಗುತ್ತದೆ. 6 ಅದೃಷ್ಟ ಸಂಖ್ಯೆ. ಅದೇ ರೀತಿಯಲ್ಲಿ ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ ಆತ್ಮೇರೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ, ಈ ಕನ್ಯಾ ರಾಶಿಯವರಿಗೆ ಈ ದಿನ ಏನೋ ಅನಾರೋಗ್ಯದಲ್ಲಿ ಸ್ವಲ್ಪ ಮನಸ್ಸು ಕುಂಠಿತವಾಗ್ತದೆ. ಯಾಕಂದರೆ ಒಂಥರ ಕಿರಿಕಿರಿ ಇದೆ ಆರೋಗ್ಯದಲ್ಲಿ ನಿಮಗೆ ಈ ದಿನ. ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನ ಒತ್ತಡ, ಫುಲ್ ಟೆನ್ಷನ್ನು. ಈ ಕೃಷಿ ಕಾರ್ಮಿಕರಿಗೆ ಶುಭ ದಿನ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಅವ್ರು ಬೇಕಾ ಅಂದ್ಕೊಂಡಿದ್ದ ಕೆಲಸಗಳೆಲ್ಲ, ಹೋಮ್ವರ್ಕ್ಗಳಿಗೆ ಗೇಮ್ಗಳೆಲ್ಲ ಚೆನ್ನಾಗಿ ಮಾಡಕ್ಕೆ ಬಿಡ್ತಾರೆ ಇವತ್ತು. ಈ ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಶುಭ. ನೀವು ಸರ್ಪ ದೇವತೆಗಳನ್ನು ಧ್ಯಾನಿಸಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಮುಂದಕ್ಕೆ ತುಲಾರಾಶಿಗೆ ಬಂದಾಗ ಪಾಲುದಾರಿಕೆಯಲ್ಲಿ ಅನುಕೂಲ ಅಂತ ಇವತ್ತು. ಯಾಕಂದರೆ ಕುಜನ ಕ್ಷೇತ್ರದಿಂದ ಪಾಲುದಾರಿಕೆ, ನೀವು ಯಾರ ಜೊತೆ ಆದರೂ ಅಗ್ರಿಮೆಂಟ್ ಮಾಡಿಕೊಂಡ್ರೆ ಈ ದಿನ ಒಳ್ಳೆ ವ್ಯಾಪಾರ ಆಗ್ತದೆ. ಶುಭ ಕಾರ್ಯದ ಆಲೋಚನೆ, ಏನಾದರೂ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ಬರ್ತದೆ ಮನಸ್ಸಿಗೆ. ಬಂಧುಗಳಿಂದ ಸಹಾಯ, ಎಲ್ಲ ರೀತಿಯಲ್ಲಿ ಕೃಷಿ ಕಾರ್ಮಿಕರಿಗೆ ಮತ್ತು ವೈದ್ಯರಿಗೆ, ವೃತ್ತಿಪರರಿಗೆ ಎಲ್ಲರಿಗೂ ಈ ದಿನ ಶುಭ ದಿನ. ಗುರು ಧ್ಯಾನ ಮಾಡಿ, ಗುರುಬ್ರಹ್ಮ ಗುರು ವಿಷ್ಣು ಅಂತ ಪ್ರಾರ್ಥನೆ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ.
ಅಲ್ಲಿಂದ ಬಂದು ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿ ಏನಪ್ಪ ಅಂತಂದರೆ ಸಾಲದ ಚಿಂತೆ, ಶತ್ರು ಬಾಧೆ, ಅಧಿಕ ವೆಚ್ಚ ಏನೋ. ಇದರಲ್ಲಿ ಸಹ ವಿದ್ಯಾರ್ಥಿಗಳಿಗೆ ಶುಭ ದಿನ, ರೈತರಿಗೆ ನೆಮ್ಮದಿ, ಹೂವಿನ ವ್ಯಾಪಾರಿಗಳಿಗೆ ಹೂವು ಹೊತ್ತುಕೊಂಡು ಹೋಗಿರ್ತಕ್ಕಂಥ ರೈತರಿಗೆ, ಹೊತ್ಕೊಂಡಂಥ ವ್ಯಾಪಾರಸ್ಥರಿಗೆ ಇದ್ರಿಗೂ ಸಹ ಒಳ್ಳೆಯ ವ್ಯಾಪಾರ ಆಗ್ತದೆ. ಮತ್ತು ಈ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಧನುಸ್ ರಾಶಿಯವರಿಗೆ ಸಾಲದ ಚಿಂತೆ, ಉದ್ಯೋಗ ಪ್ರಾಪ್ತಿ, ಆರ್ಥಿಕ ಬೆಳವಣಿಗೆಯಲ್ಲಿ ಏನೋ ಸ್ವಲ್ಪ ಕಡಿಮೆಯಾಗಿರ್ತಕ್ಕಂತಹ ಬೆಂಬಲ, ಪ್ರಯಾಣಗಳಲ್ಲಿ ಅನುಕೂಲ, ಮಕ್ಕಳಿಂದ ಸಹಾಯ. ಅದಲ್ಲದೆ ಎಲ್ಲ ರೀತಿಯ ವ್ಯಾಪಾರಿಗಳಿಗೆ ದಿನ ನಷ್ಟಕರವಾದ ದಿನ. ನೋಡಿ, ಧನುಸು ರಾಶಿಯಲ್ಲಿರ್ತಕ್ಕಂಥವರೆಲ್ಲ ಇವತ್ತು ವ್ಯಾಪಾರ ಹುಷಾರಾಗಿ ಮಾಡಿ ಸ್ವಲ್ಪ ನಷ್ಟ ಅನುಭವಿಸ್ತೀರಿ. ಯಾಕಂದರೆ ಗುರು, ಶನಿ ಮತ್ತು ಕುಜನ ಒಂದು ಚಲನೆಯನ್ನು ನಾವು ವೀಕ್ಷಿಸಿದಾಗ ನಿಮಗೆ ಸ್ವಲ್ಪ ಈ ದಿನ ವ್ಯಾಪಾರದಲ್ಲಿ ಏಟಾಗ್ತದೆ, ಹುಷಾರಾಗಿರಿ. ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. 2 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಮಕರ ರಾಶಿಯವರು ಆರ್ಥಿಕ ನಷ್ಟ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆ, ಔದ್ಯೋಗಿಕ ಒತ್ತಡಗಳು, ಆದರೂ ಸಹ ಮನಸ್ಸಿಗೆ ನೆಮ್ಮದಿ ಇದು ಒಂಥರ ಚೆನ್ನಾಗೇ ಇರ್ತದೆ, ತೊಂದರೆ ಇರೋದಿಲ್ಲ. ಆದರೆ ಆ ನಷ್ಟಗಳು ಜೊತೆಗೆ ಅದನ್ನು ನೀವು ಸವಾಲಾಗಿ ಸ್ವೀಕರಿಸ್ತೀರಿ ದಿನ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಶುಭ. ಈ ಸಗಟು ವ್ಯಾಪಾರ ಹೋಲ್ಸೇಲ್ ಇರ್ತಾರಲ್ಲ, ಅವರಿಗೆ ಒಳ್ಳೆಯದಾಗಿರ್ತಕ್ಕಂಥ ಲಾಭ ಆಗ್ತದೆ. ಹನುಮಂತನ ಧ್ಯಾನ ಮಾಡಿ. 5 ಅದೃಷ್ಟದ ಬಣ್ಣ ನೀಲಿ, 5 ಅದೃಷ್ಟ ಸಂಖ್ಯೆ ನೀಲಿ ಅದೃಷ್ಟ ಬಣ್ಣ, ಪೂರ್ವ ಅದೃಷ್ಟ ದಿಕ್ಕಾಗಿರ್ತದೆ ಆದ್ಮೇಲೆ ಈ ದಿನ ಕುಂಭರಾಶಿಯವರಿಗೆ. ಮತ್ತೆ ಬರ್ತಕ್ಕಂಥವರು ಕುಂಭರಾಶಿಯವರು ಆರ್ಥಿಕ ಬೆಳವಣಿಗೆಗಳಲ್ಲಿ ಸ್ವಲ್ಪ ಉತ್ತಮಿಕೆ, ಉದ್ಯೋಗ ಲಾಭ, ಲಾಭ ಪ್ರಮಾಣದಲ್ಲಿ ಹೆಚ್ಚಳ, ಏನೋ ಪ್ರಯಾಣದಿಂದ ಲಾಭ. ಅದ್ರ ಜೊತೆಗೆ ನೀವು ಎಲ್ಲಾದರೂ ಹೋದರೆ ಯಾವುದೋ ಪರ್ಪಸ್ ಆಗಿ ಪ್ರಯಾಣ ಮಾಡಿದ್ರೆ ಇವತ್ತು ಲಾಭ ಲಾಭದಾಯಕವಾಗಿರ್ತದೆ. ಆದ್ಮೇಲೆ ನೀವು ಈ ದಿನ ಆಂಜನೇಯ ಸ್ವಾಮಿ ಧ್ಯಾನ ಮಾಡಿ ನೋಡಿ. ಈ ಕುಂಭರಾಶಿಲಿರ್ತಕ್ಕಂಥವ್ರು ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಸಿಗ್ತದೆ ರೈತರಿಗೆ. ಮತ್ತು ಈ ನಂದಿನಿ ಇರ್ತದಲ್ಲ ಫ್ರಾಂಚೈಸೀಸ್ ಅಂತ ಅವರಿಗೆಲ್ಲ ಒಳ್ಳೆ ಲಾಭ ಸಿಗ್ತದೆ ಇವತ್ತು. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ. ಅಲ್ಲಿಂದ ಬಂದು ಮೀನರಾಶಿಗೆ ಬರ್ತೀವಿ ಕಡೆಯದಾಗಿ. ಈ ಮೀನರಾಶಿಯವ್ರಿಗೆ ಏನಪ್ಪ ಅಂದರೆ ಇದು ಇವ್ರಿಗೆ ಸ್ವಲ್ಪ ದಿನ ಕಷ್ಟವೇ. ಯಾಕಪ್ಪ ಅಂದರೆ ಅವರಿಗೆ ಇಲ್ಲಿ ಸ್ಥಾನದಲ್ಲಿ ಶನಿ ಇದ್ದಾನೆ, 4ರಲ್ಲಿ ಗುರು ಇರ್ತಕ್ಕಂಥದ್ದು. ಅವರಿಗೆ ಇನ್ನು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಈ ಒಂದು ವ್ಯವಹಾರಗಳು ಸ್ವಲ್ಪ ಉತ್ತಮವಾಗ್ತದೆ. ಈಗ ಮಂದಚೇಷ್ಟೆ, ಯಾವ್ದು ಹಿಡ್ಕೊಂಡ್ರು ನಿಧಾನ ಆಯಿತಾ, ಮಿತ್ರರಿಂದ ವಿರೋಧ, ಏನೋ ಅತ್ಯುತ್ತಮ ಅಲ್ಲದ ಬೆಳವಣಿಗೆಗಳು. ಆದರೂ ಸಹ ನಿಮಗೆ ಈ ದಿನ ಅನಿರೀಕ್ಷಿತವಾದ ಲಾಭ ಬರ್ತದೆ. ಏನೋ ನಿಮಗೆ ಶುಭಕರವಾಗಿರ್ತಕ್ಕಂಥ ಮಹಾವಿಷ್ಣುವನ್ನು ಧ್ಯಾನಿಸಿ, ಅದರಿಂದ ನಿಮಗೆ ಬಹಳ ಒಳ್ಳೆಯದಾಗ್ತದೆ. 7 ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಹಳದಿ ಅಂತಕ್ಕಂಥದ್ದು ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಈ ದಿನ ಈ ಒಂದು ದ್ವಾದಶ ರಾಶಿಗಳ ಗೋಚಾರ ಫಲ. ಈ ದಿನದ ವಿಶೇಷ ಹೇಳಿದ್ನಲ್ಲ, ಮಹಾತ್ಮರಾಗಿರ್ತಕ್ಕಂಥ ವಾಲ್ಮೀಕಿಯವರ ಜಯಂತಿ. ಈ ದಿನ ವಾಲ್ಮೀಕಿ ಮಹರ್ಷಿಯನ್ನು ಧ್ಯಾನಿಸಿ ನಿಮಗೆ ಈ ದಿನ ಆ ಗುರುಗಳ ದಯದಿಂದ ನಿಮ್ಮ ಇಷ್ಟ ಕಾರ್ಯಗಳೆಲ್ಲ ನೆರವೇರಲಿ. ಈ ರಾಮಾಯಣವನ್ನು ಚೆನ್ನಾಗಿ ಪಠಿಸಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತೀವಿ. ನೀವು ಈ ಕಾರ್ಯಕ್ರಮ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಮಾಡಿಸಿ. ಓಂ ಶ್ರೀ ಜೈ ಶ್ರೀರಾಮ್.